ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, Parikshith Astroಗೆ ಸ್ವಾಗತ. ತುಂಬ ಹುಡುಗಿಯರಿಗೆ ಬಹುದೊಡ್ಡ ಆಸೆ ಇರುತ್ತೆ, ನಾನು makeup artist, beauty ಸಲೂನ್ನಲ್ಲಿ ತುಂಬ ಹೆಸರು ಮಾಡಬೇಕು, ತುಂಬ ದುಡ್ಡು ಮಾಡಬೇಕು ಅಂತ. ಒಂದು ತಿಳ್ಕೊಳ್ಳಿ, ನಮ್ಮ ಜಾತಕದಲ್ಲಿ ಒಳ್ಳೆ ಕಾಂಬಿನೇಷನ್ ಇದ್ದರೆ ನೀವು 100% ಇದರಲ್ಲಿ ತುಂಬ ದುಡ್ಡು, ನೇಮ್ ಆ್ಯಂಡ್ ಫೇಮ್ ಮಾಡ್ತೀರ. ಇನ್ ಕೇಸ್ ನಿಮ್ಮ ಜಾತಕದಲ್ಲಿ ಒಳ್ಳೆ ಕಾಂಬಿನೇಷನ್ ಇಲ್ಲ ಅಂದರೆ ತುಂಬ ಲಾಸ್ ಆಗ್ತೀರ. ನೀವು ನೋಡಿರ್ತೀರ, ತುಂಬ ಕಡೆ ತುಂಬ ಜನ ಒಂದು ಕನಸನ್ನು ಇಟ್ಕೊಂಡಿರ್ತಾರೆ, ಆ ಕನಸಿನ ಹಿಂದೆಯೇ ಓಡಿರ್ತಾರೆ, ಆ ಕನಸಿಗೋಸ್ಕರ ತುಂಬ ಪರಿಶ್ರಮ ಪಟ್ಟಿರ್ತಾರೆ, ತುಂಬ ತ್ಯಾಗ ಮಾಡಿರ್ತಾರೆ. ಫೈನಲ್ ಆಗಿ ಆ ಕನಸನ್ನು ನನಸು ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಯಾಕಂದರೆ ಭಗವಂತ ನಮ್ಮ ಹಣೆ ಬರದಲ್ಲಿ ಬರೆದಿರ್ತಾನೆ, ನೀನು ಇದೇ ಆಗಬೇಕು ಅಂತ. ಬಟ್ಟು ಅದನ್ನು ತಿಳ್ಕೊಳ್ಳೋಕ್ಕೆ ತುಂಬ ಜನ ಪರದಾಡ್ತಿರ್ತಾರೆ, ಅದು ಗೊತ್ತೂ ಆಗಲ್ಲ. ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತುಂಬ ಸುಲಭವಾಗಿ ಕಂಡುಹಿಡಿಯಬಹುದು ನಮ್ಮ ಹಣೆ ಬರ, ನಾವು ಯಾವ ಫೀಲ್ಡಲ್ಲಿ ಸಕ್ಸಸ್ ಆಗ್ತೀವಿ, ಯಾವ ಫೀಲ್ಡಲ್ಲಿ ಲಾಸ್ ಆಗ್ತೀವಿ ಅಂತ ಭಗವಂತ ನಮಗೆ ಜ್ಯೋತಿಷ್ಯ ಶಾಸ್ತ್ರದ ಮೂಲಕ ತಿಳಿಸ್ಕೊಟ್ಟಿದ್ದಾನೆ. ಸೊ ಯಾರಿಗೆಲ್ಲ ನಂಬಿಕೆ ಇದೆ, ಸೊ ಅವರು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಿಮಗೆ ಈ ವಿಡಿಯೋದಲ್ಲಿ ನಾನು ಕೇವಲ ಒಂದು ತಂತ್ರವನ್ನು ಕೊಡುತ್ತೇನೆ. makeup artist, beauty ಸಲೂನ್ನಲ್ಲಿ ಒಳ್ಳೆಯ ಹೆಸರು ಮಾಡೋದಕ್ಕೆ, ತುಂಬ ದುಡ್ಡು ಮಾಡೋದಕ್ಕೆ ಮತ್ತು ಬಿಸ್ನೆಸ್ಸನ್ನು ಸಕ್ಸಸ್ ಆಗೋದಕ್ಕೆ ಯಾವ ರೆಮಿಡಿ ಇದೆ ಅದನ್ನು ನಾನು ಉಚಿತವಾಗಿ ಕೊಡ್ತಿದ್ದೀನಿ. ಯಾರಿಗೆಲ್ಲ ನಂಬಿಕೆ ಇದೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಂಬಿಕೆ ಇಟ್ಟು ಈ ರೆಮಿಡಿಯನ್ನು ಫಾಲೋ ಮಾಡಿ, 100% ನಿಮಗೆ ವರ್ಕ್ ಆಗುತ್ತೆ, ಹೆಲ್ಪ್ ಆಗುತ್ತೆ. ನಾನು ಕೊಡೋ ತಂತ್ರ ತುಂಬ ಸಿಂಪಲ್ ಇದೆ ವೀಕ್ಷಕರೇ. ಸೊ ಇದು ಸಿಂಪಲ್ ಇದೆ, ಬಟ್ ಏನಂದರೆ ಎಕ್ಸ್ಟ್ರಾಡಿನರಿ ಇದೆ, 100% ಚೇಂಜಸ್ ಆಗುತ್ತೆ. ಏನಂದರೆ ಎವ್ರಿ ಫ್ರೈಡೆ ಅಂದರೆ ಪ್ರತಿ ಶುಕ್ರವಾರ ನೀವು ಫಿಶ್ಗೆ ಅಂದರೆ ಮೀನು ಇರುತ್ತಲ್ಲ, ಮೀನಿಗೆ ನೀವು ಫುಡ್ ಹಾಕಬೇಕು. ಎವ್ರಿ ಫ್ರೈಡೆ, ಒಂದು ಫ್ರೈಡೇನೂ ಮಿಸ್ ಆಗಬಾರ್ದು. ಆಮೇಲೆ ನೆಕ್ಸ್ಟು ಎವ್ರಿ ಫ್ರೈಡೆ ನೀವು ದುರ್ಗಾದೇವಿ ದೇವಸ್ಥಾನಕ್ಕೆ 11 ಲಿಂಬೆ ಹಣ್ಣಿನ ಹಾರ, ಅದನ್ನು ನೀವು ಯೆಲ್ಲೋ ಕಲರ್ ಇರಬೇಕು ನಿಂಬೆಹಣ್ಣು, ಆ 11 ನಿಂಬೆ ಹಣ್ಣಿನ ಹಾರವನ್ನು ದೇವಿ ದೇವಸ್ಥಾನಕ್ಕೆ ಕೊಡಬೇಕು ಪ್ರತಿ ಶುಕ್ರವಾರ. ಅಂದರೆ 3 ಮಂತ್ಸ್ ಕೊಡಬೇಕು ನೀವು. ಪ್ರತಿ ಶುಕ್ರವಾರ 11 ಲಿಂಬೆ ಹಣ್ಣಿನ ಹಾರ. 3 ತಿಂಗಳು ಆದಮೇಲೆ ಪ್ರತಿ ಅಮಾವಾಸ್ಯೆಗೆ ಒಮ್ಮೆ ದೇವಿ ದೇವಸ್ಥಾನಕ್ಕೆ ಕೊಡಬೇಕು. ಇದು 6 ತಿಂಗಳು ಮಾಡಬೇಕು. ಯಾವುದೇ ಒಂದು ತಂತ್ರ ನಾವು ಮಾಡಬೇಕಂದ್ರೆ, ವರ್ಕ್ ಆಗಬೇಕಂದ್ರೆ ಅದು ಮಿನಿಮಮ್ 6 ಮಂತ್ಸ್ ಬೇಕು. ಅದು 100% ಇದು powerfull remedy ಇದೆ. ಇದು ಮಾಡ್ತಾ ಹೋಗಿ. ಎವ್ರಿ ಫ್ರೈಡೇ ಫಿಶ್ಗೆ ಫುಡ್ ಹಾಕಬೇಕು, ಮೀನಿಗೆ. ನೆಕ್ಸ್ಟು ಎವ್ರಿ ಫ್ರೈಡೆ 3 ಮಂತ್ಸ್ ತನಕ ದೇವಿ ದೇವಸ್ಥಾನಕ್ಕೆ 11 ನಿಂಬೆಹಣ್ಣಿನ ಹಾರ ಕೊಡಬೇಕು. 3 ತಿಂಗಳ ಆದಮೇಲೆ ನೆಕ್ಸ್ಟು 3 ತಿಂಗಳು ಎವ್ರಿ ಅಂದರೆ ಎವ್ರಿ ಅಮಾವಾಸ್ಯೆ ಬರುತ್ತಲ್ಲ, ಆವಾಗ ದೇವಿ ದೇವಸ್ಥಾನಕ್ಕೆ 11 ಲಿಂಬೆಹಣ್ಣಿನ ಹಾರ ಕೊಡಬೇಕು. ನೆಕ್ಸ್ಟು ಪ್ರತಿದಿನ ನೀವು ಸ್ನಾನ ಮಾಡ್ತೀರಲ್ಲ, ಬಕೆಟಲ್ಲಿ ಒಂದು ಸ್ಪೂನ್ ಮೊಸರನ್ನು ಹಾಕ್ಕೊಂಡು ಸ್ನಾನ ಮಾಡಬೇಕು. ಹಾಗೆ ನಿಮ್ಮ ಶಾಪಲ್ಲಿ ಯಾವಾಗಲೂ ನೀವು ವೈಟ್ ಕಲರ್ ಕ್ಲಾತನ್ನು ಹಾಕೋಬೇಕು ಶುಕ್ರವಾರ ಮತ್ತು ಮಂಗಳವಾರ. ಹಾಗೆ ಸ್ಕ್ರೀನ್ ಮೇಲೆ ಒಂದು ಮಂತ್ರ ಬರ್ತಿದೆ, ಆ ಮಂತ್ರವನ್ನು ನೀವು ಪ್ರತಿದಿನ 1008 ಟೈಮ್ಸ್ ಈ ಮಂತ್ರವನ್ನು ಪಠಣೆ ಮಾಡಿ, ನಿಮಗೆ 42 ದಿನಗಳಲ್ಲೇ ಒಂದು ಚೇಂಜಸ್ ಕಾಣುತ್ತೆ. ಇದು ಸಿಂಪಲ್ ರೆಮಿಡಿ ಇದೆ, ಬಟ್ ಇದು 100% powerfull remedy. ಇದು ಮಾಡ್ತಾ ಹೋಗಿ ನಿಮಗೆ ಬ್ಯೂಟಿ ಸಲೂನು, makeup artist, ಆಮೇಲೆ ಬಿಸ್ನೆಸ್ಸಲ್ಲಿ 100% ಪ್ರಾಫಿಟ್ಟು ಲಾಭ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.